ಇಂದು ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಪ್ರಯಾಣವನ್ನು ಮಾಡಲಿದ್ದಾರೆ. bihar ಫಲಿತಾಂಶದ ಮರುದಿನವೇ ದೆಹಲಿಗೆ ಭೇಟಿ ಕೊಡ್ತಾ ಇರೋದು ಸಹಜವಾಗಿ ಕುತೂಹಲ ಅನ್ನೋದಿದ್ದೇ ಇದೆ. ಬಟ್ ಕಪಿಲ್ ಸಿಬಲ್ರ ಪುಸ್ತಕ ಲೋಕಾರ್ಪಣೆ ಇದೆ. ಮೊನ್ನೆಯಿಂದನೂ ಅದನ್ನೇ ಹೇಳ್ತಾ ಇದ್ರು ಸಿಎಂ, ನಾನು ಹೋಗ್ತಾ ಇರೋದು ಕಪಿಲ್ ಸಿಬಲ್ರ ಒಂದು ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ, ಅದ್ರಲ್ಲಿ ಭಾಗಿಯಾಗೋದಕ್ಕೆ, ಅದನ್ನು ಹೊರತುಪಡಿಸಿ ಇನ್ನೇನು ಇಲ್ಲ ಅಂತ ಸಿಎಂ ಹೇಳ್ತಾನೆ ಬಂದಿದ್ರು. ಆದ್ರೆ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿದಿದೆ ಕಾಂಗ್ರೆಸ್ನವರಲ್ಲ, ಹಾಗಾಗಿ ನವೆಂಬರ್ನಲ್ಲಿ ದೆಹಲಿಗೆ ಹೋಗ್ತಾರೆ ಅಂತ ಅಂದಾಗ ಸಹಜವಾಗಿ ಪ್ರಶ್ನೆಗಳು. ಅದು ಬೇರೆ bihara election ಮುಗಿಲಿ, bihara election ಮುಗಿಲಿ, bihara election ಮುಗಿದ ನಂತರ ಒಂದಷ್ಟು ಬೆಳವಣಿಗೆಗಳು ಬದಲಾವಣೆಗಳು ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ರಲ್ಲ, ಹಾಗಾಗಿ bihara election ಎಲ್ಲ ಮುಗೀತಲ್ಲ ಕಂಪ್ಲೀಟ್ ಆಗಿ ನಿನ್ನೆ. ಸೊ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಓಕೆ, ಆ ಲೋಕಾರ್ಪಣಾ ಕಾರ್ಯಕ್ರಮಕ್ಕೂ ಹೋಗದೋದ್ರ ಜೊತೆಗೆ ಕಾಂಗ್ರೆಸ್ ವರಿಷ್ಠ ನಾಯಕರನ್ನ ಭೇಟಿ ಮಾಡಬಹುದಾದ ಸಾಧ್ಯತೆಯೂ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ, ವೇಣುಗೋಪಾಲ್ರನ್ನ ಕೂಡ ಭೇಟಿ ಮಾಡಿ ಮಾತನಾಡಬಹುದಾದ ಸಾಧ್ಯತೆ ಇದೆ. ಯಾವ ವಿಚಾರವನ್ನು ಮಾತಾಡ್ತಾರೆ? ಸಚಿವ ಸಂಪುಟ ಪುನಾರಚನೆಯ ವಿಚಾರವನ್ನು ಏನಾದರೂ ಮಾತಾಡ್ತಾರಾ? ಅಥವಾ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆ, ಸಿಎಂ ಬದಲಾಗಬೇಕು, ಸಿಎಂ ಬದಲಾಗಲ್ಲ, ಈ ಥರದ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸ್ತಾರಾ ಅನ್ನೋದು ಕುತೂಹಲ. ಬೆಳಗ್ಗೆ 11 ಗಂಟೆಗೆ ದೆಹಲಿಗೆ ತೆರಳ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಸಂಜೆ 7 ಗಂಟೆಗೆ ಕಪಿಲ್ ಸಿಬಲ್ರ ಬುಕ್ ಬಿಡುಗಡೆ ಇದೆ. ಸೊ ಹಾಗಾಗಿ ಸಂಜೆ 7 ಗಂಟೆಗೆ ಇರೋದಲ್ಲ, ಬೆಳಗ್ಗೆನೇ ಅವರು ದೆಹಲಿಗೆ ತೆರಳ್ತಾ ಇದ್ದಾರೆ. ಆ ಗ್ಯಾಪಲ್ಲಿ ಟೈಮ್ ಹೆಂಗೂ ಇದೆಯಲ್ಲ, ಅದಕ್ಕೂ ಮುನ್ನ ವರಿಷ್ಠರನ್ನ ಭೇಟಿ ಆಗೋದಕ್ಕೆ ಪ್ರಯತ್ನ ಪಡಬಹುದು ಸಿಎಂ. ರಾಹುಲ್ರನ್ನ ಭೇಟಿ ಆಗ್ಬೋದು ಅವಕಾಶ ಸಿಕ್ಕರೆ. ಸಂಪುಟ ಪುನಾರಚನೆಯ ಬಗ್ಗೆ ಕೂಡ ಚರ್ಚೆ ಮಾಡಬಹುದಾದ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇದೇ ವೇಳೆ ರಾಜ್ಯ ರಾಜಕಾರಣದ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಬಹುದಾದ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಡಿ, ಸದ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂಥ ಬೆಳವಣಿಗೆಯನ್ನು ನಾವು ಗಮನಿಸಿದಾಗ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ರು. ಅದು ಮಧ್ಯದಲ್ಲಿ ಅಡ್ಡ ಬಂದಿದ್ದು bihar ಚುನಾವಣೆ. ಸೊ ರಿಸಲ್ಟ್ ಬಂದ ಮೇಲೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬೆಳವಣಿಗೆ ಮತ್ತು ಬದಲಾವಣೆಯನ್ನು ನಿರೀಕ್ಷಿಸಬಹುದು ಅನ್ನೋ ಲೆಕ್ಕಾಚಾರಗಳಿತ್ತು. ಸದ್ಯಕ್ಕೆ ರಿಸಲ್ಟ್ ಅಂತೂ ವ್ಯತಿರಿಕ್ತವಾಗಿ ಬಂದ್ಬಿಟ್ಟಿದೆ ಬಿಹಾರದ್ದು, ಕಾಂಗ್ರೆಸ್ ಗೆಸ್ಸು ಮಾಡಿರಲಿಲ್ಲ. ಸೊ ಹಾಗಾಗಿ ಈಗೇನು ಬದಲಾವಣೆ ಮಾಡ್ತಾರಾ ಆರ್ ಮಾಡಲ್ವಾ ಅನ್ನೋದು ಪ್ರಶ್ನೆ ಇದೆ. bihar ಸೋಲಿನ ಶಾಕ್ನಿಂದ ಹೊರಬಾರದ ಕಾಂಗ್ರೆಸ್ ಹೈಕಮಾಂಡ್. ಹಾಗಾಗಿ ಇವತ್ತು ಸಿಎಂಗೆ ಹೈಕಮಾಂಡ್ ಭೇಟಿಗೆ ಅವಕಾಶ ಕಷ್ಟ ಸಾಧ್ಯ. ತಡೀರಿ, ಸ್ವಲ್ಪ ಸುಧಾರಿಸ್ಕೊಂತೀವಿ ಅಂತ ಹೇಳ್ಬೋದು ಹೈಕಮಾಂಡ್. ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಭಾರಿ ಹಿನ್ನಡೆ ಆಗಿರೋದು, ತೀವ್ರ ಹಿನ್ನಡೆ ಆಗಿರೋದು. ಈ ಥರದೊಂದು ವ್ಯತಿರಿಕ್ತವಾದಂಥ ಫಲಿತಾಂಶ ಬರುತ್ತೆ ಅಂತ ಕಾಂಗ್ರೆಸ್ ಗೆಸ್ಸು ಮಾಡಿರ್ಲಿಲ್ಲ ಅಂತ ಕಾಣಿಸುತ್ತೆ. ಯಾಕೆ ಅಂದ್ರೆ ಮತಚೋರಿ ಅನ್ನುವಂಥ ಒಂದು ಅಭಿಯಾನ ಮಾಡಿದ್ರು, ಇದು ತುಂಬಾ ಮಟ್ಟಿಗೆ ಎಫೆಕ್ಟ್ ಆಗತ್ತೆ ಅನ್ನೋದು ಭಾವಿಸಿದ್ರು. ಬಟ್ ಅದು ಕೈ ಹಿಡ್ದಿಲ್ಲ, ಅದು ಕೈ ಹಿಡಿಯೋ ಬದಲು ಕೈ ಕೊಟ್ಬಿಟ್ಟಿದೆ. ಸೊ ಹಾಗಾಗಿ ಈಗಿನ್ನೂ ರಿಸಲ್ಟ್ ಬಂದಿದೆ, ಒಂದ್ ರೀತಿ ಮುಜುಗರವೂ ಆಗಿದೆ. ಅಷ್ಟರೊಳಗೆ ನೀವು ಕರ್ನಾಟಕದ ಬಗ್ಗೆ, ಕರ್ನಾಟಕ ಸರ್ಕಾರದ ಬಗ್ಗೆ ಏನೋ ಚೇಂಜಸ್ ಮಾಡಿ ಅಂತ ಹೇಳಿದ್ರೆ ರೆಡಿ ಇಲ್ಲ ಅಂತ ಕಾಣಿಸುತ್ತೆ. ಸ್ವಲ್ಪ ಸಮಾಧಾನದಲ್ಲಿರಿ, ಸ್ವಲ್ಪ ಸುಧಾರಿಸ್ಕೊಳ್ಳೋಣ, ಇದರಿಂದ ಹೊರಗೆ ಬರೋಣ ಅಂತ ಹೇಳಿ ಭೇಟಿಗೂ ಅವಕಾಶ ಸಿಗೋದು ಡೌಟ್. ಇನ್ನು DCM DK Shivakumar ಕೂಡ ದೆಹಲಿಗೆ ಪ್ರಯಾಣ, ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ DKಶಿ ಅವರು ತೆರಳ್ತಾ ಇದ್ದಾರಂತೆ. DCM DKಶಿಯಿಂದಲೂ ಕೂಡ ವರಿಷ್ಠರ ಭೇಟಿಗೆ ಪ್ರಯತ್ನ ಮಾಡಬಹುದಾದ ಸಾಧ್ಯತೆ ಇದೆ. ಜೊತೆಗೆ ಹಲವು ಸಚಿವರುಗಳು ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಸೊ ಕೇಂದ್ರ ಸಚಿವರ ಭೇಟಿಯ ನೆಪದಲ್ಲಿ ದೆಹಲಿಗೆ ಕೆಲವು ಸಚಿವರುಗಳು ಪ್ರಯಾಣ ಮಾಡ್ತಾ ಇರೋದು. ಸಂಪುಟ ಪುನಾರಚನೆ ವೇಳೆ ಕೈ ಬಿಡುವ ಆತಂಕದಲ್ಲಿ ವರಿಷ್ಠರನ್ನ ಭೇಟಿ ಆಗೋ ಕೆಲಸವನ್ನು ಕೂಡ ಕೆಲವರು ಮಾಡ್ತಾ ಇದ್ದಾರೆ. ಕೆಲವರು ತಮ್ಮ ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಬೇಕಲ್ಲ, ಭದ್ರ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ಅಂತಲೂ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಎಲ್ಲರೂ ಭೇಟಿ ಆಗೋದಕ್ಕೆ ಅವಕಾಶ ಸಿಗತ್ತಾ? ಭೇಟಿಯಾಗಿ ಚರ್ಚೆಯನ್ನು ಮಾಡಿಕೊಂಡೇ ಬರ್ತಾರಾ? ಅಥವಾ ಹೋದ ದಾರಿಗೆ ಸುಂಕ ಇಲ್ಲ ಅನ್ನೋ ಹಾಗೆ ಒಂದು ಕಾರ್ಯಕ್ರಮಕ್ಕೆ ಅಂತ ಹೋಗ್ತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರೋ ಆ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿ ವಾಪಸ್ ಬರ್ತಾರೋ? ನವೆಂಬರ್ನಲ್ಲಿ ಕ್ರಾಂತಿ ನಡೆಯತ್ತಾ ನಡೆಯಲ್ವಾ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಸದ್ಯಕ್ಕೆ ಬಿಹಾರದ ರಿಸಲ್ಟ್ನ ಪರಿಣಾಮವನ್ನು ನೋಡ್ತಾ ಇದ್ರೆ ಅಥವಾ ಪರಿಣಾಮವನ್ನು ನೋಡೋದಾದ್ರೆ ಯಾವುದಕ್ಕೂ ಕೈ ಹಾಕಲ್ಲ ಅಂತ ಕಾಣಿಸುತ್ತೆ ಕಾಂಗ್ರೆಸ್ ಹೈಕಮಾಂಡ್. ನಮಗೀಗ ಎಲ್ಲಿ ಬಹುಮತ ಇದೆ, ಎಲ್ಲಿ ನಮ್ಮ ಸರ್ಕಾರ ಇದೆ, ಅಲ್ಲಿ ನೆಮ್ಮದಿಲಿ ನಡ್ಕೊಂಡು ಹೋಗ್ಲಿ, ಜೇನುಗೂಡಿ ಕೈ ಹಾಕೋ ಸಾಹಸವೇ ಬೇಡ, ರಿಸ್ಕ್ ತೆಗೆದುಕೊಳ್ಳೋದೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದರೂ ಬರ್ಬೋದು. ಇಲ್ಲ ಆಗಿದ್ದಾಗಲಿ ಈಗಲಿಂದನೇ ಬದಲಾವಣೆಯನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಚೇಂಜಸ್ ಮಾಡಿದ್ರೂ ಮಾಡ್ಬೋದು. ಸೊ ಹಾಗಾಗಿ ಹೈಕಮಾಂಡ್ ನಾಯಕರಿಗೆ ಏನು ನಿರ್ಧಾರ ಮಾಡ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು CM ಮತ್ತು DCMಗೆ ವರಿಷ್ಠರುಗಳ ಭೇಟಿಗೆ ಅವಕಾಶ ಸಿಗುತ್ತಾ ಅನ್ನೋದು ಪ್ರಶ್ನೆ. ಅವಕಾಶ ಸಿಗೋದು ಬಹುತೇಕವಾಗಿ ಡೌಟು ಅಂತ ಹೇಳ್ತಾ ಇದ್ದಾರೆ. bihara ಎಲೆಕ್ಷನ್ಗೆಲ್ಲ ಓಡಾಡಿ ಸುಸ್ತೊಡೆದು ಹೋಗಿದ್ದಾರೆ. ಇನ್ನೊಂದು ಈ ಸೋಲನ್ನು ಅರ್ಗಿಸ್ಕೊಳ್ಬೇಕಾಗತ್ತೆ, ಸ್ವಲ್ಪ ಮಟ್ಟಿಗೆ ಸಮಾಧಾನ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಒಂದು ಗ್ಯಾಪ್ ತಗೊಳ್ಬಹುದು. ಅದಾದ ನಂತರ ಒಂದು ವಾರ ಬಿಟ್ಟು ಅಥವಾ ಒಂದು 4-5 ದಿನ ಬಿಟ್ಟು ವಾಪಸ್ ಮತ್ತೆ ಬನ್ನಿ ಅಂತ ಕರೆದ್ರೂ ಕರಿಬೋದು, ಅಥವಾ ಯಥಾಸ್ಥಿತಿಯನ್ನು ಮುಂದುವರಿಸಿ ಯಾವುದೇ ಮೇಜರ್ ಸರ್ಜರಿ ಅನ್ನೋದು ಬೇಡವೇ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದು ಇರೋ ಪರಿಸ್ಥಿತಿಯನ್ನು ಮುಂದುವರಿಸ್ಬೋದು.